ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ಮೋಸ ಮಾಡುವ ಮಹಿಳೆಯೊಬ್ಬರು ಹೆಚ್ಚಾಗಿ ಬಿಡುವ ಗುಪ್ತ ಚಿಹ್ನೆಗಳನ್ನು ಬಹಿರಂಗಪಡಿಸುವ ಕೆಲವು ಆಕರ್ಷಕ ಸಂಗತಿಗಳು ಮತ್ತು ಸೂಕ್ಷ್ಮ ಸೂಚನೆಗಳನ್ನು ನಾವು ಇಲ್ಲಿ ನೋಡುತ್ತಿದ್ದೇವೆ. ತನ್ನ ಆಸೆಯನ್ನು ಮೋಸಗೊಳಿಸಲು ಆಸಕ್ತಿ ಹೊಂದಿರುವಾಗ ಅವಳು ಬಳಸುವ ಮಾತುಗಳನ್ನು ಪ್ರದರ್ಶಿಸುವ ನಡವಳಿಕೆಗಳನ್ನು ನಾವು ಅನ್ವೇಷಿಸುತ್ತೇವೆ. ಅವನು ಬೇರೊಬ್ಬರಾಗಿದ್ದನು. ಮೋಸ ಮಾಡುವ ಮಹಿಳೆ ತನ್ನ ಸಂಗಾತಿಯನ್ನು ದೂಷಿಸಬಹುದು, ಸಂಶಯಗ್ರಸ್ತಳಾಗಿದ್ದಾಳೆ, ಅವರ ಅಭದ್ರತೆಯ ಮೇಲೆ ತನ್ನ ಕಿವಿಯನ್ನು ಬದಲಾಯಿಸುತ್ತಾಳೆ. ಅವಳು ಆಗಾಗ್ಗೆ ತನ್ನ ಫೋನ್ನ ಅತಿಯಾದ ರಕ್ಷಣಾತ್ಮಕ ಪಾತ್ರವನ್ನು ವಹಿಸುತ್ತಾಳೆ, ಸಂದೇಶಗಳು ಮತ್ತು ಕರೆಗಳನ್ನು ಮರೆಮಾಡುತ್ತಾಳೆ. ಅವಳ ದಿನಚರಿಯಲ್ಲಿನ ವಿವರಿಸಿದ ಬದಲಾವಣೆಗಳು ಅವಳ ದಿನಚರಿಯಲ್ಲಿ ಗಮನಾರ್ಹ ಅಂತರವನ್ನು ಉಂಟುಮಾಡಬಹುದು. ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ತನ್ನನ್ನು ದೂರವಿಡಲು ಅವಳು ಸ್ಥಳಾವಕಾಶದ ಅಗತ್ಯವನ್ನು ವ್ಯಕ್ತಪಡಿಸಬಹುದು. ಇದ್ದಕ್ಕಿದ್ದಂತೆ ಕೇಂದ್ರಿತ ಮತ್ತು ದೈಹಿಕವಾಗಿ ಅವನು ತನ್ನ ಗಮನವನ್ನು ಬೇರೆಡೆಗೆ ಬದಲಾಯಿಸುವ ಸೂಚನೆಯನ್ನು ನೀಡಬಹುದು. ಅವಳ ಕತೆಗಳಲ್ಲಿ ಅಥವಾ ಅವಳ ದಿನದ ಬಗ್ಗೆ ವಿವರಗಳಲ್ಲಿನ ಅಸಂಗತತೆಗಳು ದಾಂಪತ್ಯ ದ್ರೋಹದ ಸೂಕ್ಷ್ಮ ಚಿಹ್ನೆಗಳಾಗಿರಬಹುದು. ಭಾವನಾತ್ಮಕ ಬೇರ್ಪಡುವಿಕೆಯ ಆರಂಭಿಕ ಸಿಗ್ನಲ್ ಎಂದು ಅವಳು ವಿಭಿನ್ನ ಭಾವನೆಯನ್ನು ಉಲ್ಲೇಖಿಸಬಹುದು. ಮೋಸ ಮಾಡುವ ಮಹಿಳೆಯರು ತಮ್ಮ ಕ್ರಿಯೆಗಳಿಗೆ ತಾರ್ಕಿಕವಾಗಿ ಅತೃಪ್ತಿಯನ್ನು ಬಳಸಿಕೊಂಡು ತಮ್ಮ ಪಾಲುದಾರರನ್ನು ಹೆಚ್ಚು ಟೀಕಿಸಲು ಪ್ರಾರಂಭಿಸುತ್ತಾರೆ. ಅವಳ ಗಮನವು ಬೇರೊಬ್ಬರ ಕಡೆಗೆ ಬದಲಾದಂತೆ ಅಭಿನಂದನೆಗಳು ನಿಲ್ಲಬಹುದು, ಮೌನ ಅಥವಾ ಟೀಕೆಯಿಂದ ಬದಲಾಯಿಸಲ್ಪಡಬಹುದು. ಹೊಸಬರೊಂದಿಗೆ ಮೌನ ತೀವ್ರವಾದ ಆಕರ್ಷಣೆಯನ್ನು ಸೃಷ್ಟಿಸಲು ಅವಳು ಆಳವಾದ ಕಣ್ಣಿನ ಸಂಪರ್ಕವನ್ನು ಕಾಪಾಡಿಕೊಳ್ಳಬಹುದು. ಅವಳ ಆದ್ಯತೆಗಳು ಅಥವಾ ಆಸೆಗಳ ಬಗ್ಗೆ ಸಂಭಾಷಣೆಗಳು ಇನ್ನೊಬ್ಬ ವ್ಯಕ್ತಿಯ ಮೇಲಿನ ಆಸಕ್ತಿಯನ್ನು ಸೂಚಿಸಬಹುದು. ತೋಳುಗಳನ್ನು ಕಟ್ಟಿಕೊಳ್ಳುವುದು ಅಥವಾ ದೂರಬಾಗುವುದು ಮುಂತಾದ ದೇಹಭಾಷೆ ದೈಹಿಕ ಮತ್ತು ಭಾವನಾತ್ಮಕ ದೂರವನ್ನು ಸೂಚಿಸಬಹುದು. ಅವಳು ತಮಾಷೆಯ, ಸೂಚ್ಯವಾದ ಕಾಮೆಂಟ್ಗಳೊಂದಿಗೆ ನಿಮ್ಮ ಗ್ರಹಿಕೆಯನ್ನು ಪರೀಕ್ಷಿಸಬಹುದು. ಅವಳೊಂದಿಗಿನ ಸಂಭಾಷಣೆಗಳು ಭಾವನಾತ್ಮಕ ಆಳವನ್ನು ಹೊಂದಿರುವುದಿಲ್ಲ, ದೂರದಲ್ಲಿಯೇ ಇರಿಸಿಕೊಳ್ಳಬಹುದು. ಸಂವಹನದ ಸಮಯದಲ್ಲಿ ಅವಳ ಕೂದಲನ್ನು ಸ್ಪರ್ಶಿಸುವುದು ಮತ್ತು ಒರಗುವುದು ಮತ್ತು ಹತ್ತಿರವಾಗುವುದು ಪ್ರಣಯ ಆಸಕ್ತಿಯನ್ನು ಸೂಚಿಸುತ್ತದೆ. ಪ್ರಣಯ ಆಸಕ್ತಿಯನ್ನು ಸೂಚಿಸಬಹುದು. ಕ್ಷುಲ್ಲಕ ವಿಷಯಗಳ ಬಗ್ಗೆ ವಾದಗಳು ಪ್ರಾರಂಭವಾಗಬಹುದು. ಅವಳು ಮತ್ತೊಂದು ಸಂಬಂಧವನ್ನು ಹುಡುಕುವ ಕಾರಣಗಳನ್ನು ಸಮರ್ಥಿಸಿಕೊಳ್ಳಬಹುದು. ದೈಹಿಕ ವಾತ್ಸಲ್ಯ ಕಡಿಮೆಯಾಗಬಹುದು ಮತ್ತು ನನ್ನ ಕೊರತೆಯ ಆಳವನ್ನು ಚುಂಬಿಸಬಹುದು. ದಾಂಪತ್ಯ ದ್ರೋಹದ ಕಾಲ್ಪನಿಕ ಚರ್ಚೆಗಳು ನಿಮ್ಮ ಪ್ರತಿಕ್ರಿಯೆ ಮತ್ತು ಮಿತಿಗಳನ್ನು ಅಳೆಯಬಹುದು. ಅವಳು ಇದ್ದಕ್ಕಿದ್ದಂತೆ ತನ್ನ ನೋಟದ ಮೇಲೆ ಹೆಚ್ಚು ಗಮನಹರಿಸಬಹುದು, ನೀವು ಇಲ್ಲದೆ ಘಟನೆಗಳಿಗೆ ವಿಶ್ರಾಂತಿ ಪಡೆಯಬಹುದು. ಸ್ನೇಹಿತನನ್ನು ಉಲ್ಲೇಖಿಸುವುದು, ಆಗಾಗ್ಗೆ ಅವರ ನಿಕಟತೆಯನ್ನು ಕಡಿಮೆ ಮಾಡುವುದು ಕೆಂಪು ಧ್ವಜವಾಗಬಹುದು. ಅವಳು ನಿಮ್ಮೊಂದಿಗೆ ಭವಿಷ್ಯದ ಯೋಜನೆಗಳನ್ನು ಮಾಡುವುದನ್ನು ತಪ್ಪಿಸಬಹುದು, ಸಂಬಂಧದ ಬಗ್ಗೆ ಡಾವ್ಗೆ ಸೂಚಿಸಬಹುದು. ಅವಳು ತನ್ನ ಸ್ಥಳವನ್ನು ಅನಗತ್ಯವಾಗಿ ಅತಿಯಾದ ವಿವರಗಳನ್ನು ನೀಡಬಹುದು. ಭಾವನಾತ್ಮಕ ಹಿಂತೆಗೆದುಕೊಳ್ಳುವಿಕೆ ಮತ್ತು ಸಂಭಾಷಣೆಗಳು ಬೇರೊಬ್ಬರಲ್ಲಿ ಆಸಕ್ತಿಯನ್ನು ಸೂಚಿಸಬಹುದು. ಅವಳು ಸಾರ್ವಜನಿಕವಾಗಿ ಹೆಚ್ಚು ಬಹಿರಂಗವಾಗಿ ಚೆಲ್ಲಾಟವಾಡಬಹುದು, ಮಿತಿಗಳನ್ನು ಪರೀಕ್ಷಿಸಬಹುದು ಅಥವಾ ನಿಷ್ಠೆಯಿಲ್ಲದಿರುವಿಕೆಯ ಬಗ್ಗೆ ಸುಳಿವು ನೀಡಬಹುದು. ಸಂಪರ್ಕವನ್ನು ತಪ್ಪಿಸಲು ನೆಪಗಳನ್ನು ನೀಡುವುದರಿಂದ ದೈಹಿಕ ಸ್ಥಿತಿ ಕಡಿಮೆಯಾಗಬಹುದು. ಸಾಮಾಜಿಕ ಮಾಧ್ಯಮದಲ್ಲಿ ಹೆಚ್ಚಿದ ಗೌಪ್ಯತೆ. ಸಂದೇಶಗಳನ್ನು ಅಳಿಸುವುದು ಅಥವಾ ಪೋಸ್ಟ್ಗಳಿಂದ ನಿಮ್ಮನ್ನು ನಿರ್ಬಂಧಿಸುವುದು. ಯೋಚಿಸಲು ನನಗೆ ಸಮಯ ಬೇಕು ಎಂಬಂತಹ ಹೇಳಿಕೆಗಳು ಅವಳ ಕ್ರಿಯೆಗಳಿಗೆ ಗುರಾಣಿಯಾಗಬಹುದು. ಅವಳು ನೀವು ಕೇಳಿದ್ದಕ್ಕಿಂತ ಹೆಚ್ಚಿನ ಸ್ಥಳವನ್ನು ನೀಡಬಹುದು, ತನ್ನನ್ನು ತಾನು ದೂರವಿಡುವ ಮೂಲಕ ಅಪರಾಧವನ್ನು ತಪ್ಪಿಸಬಹುದು. ಅತೃಪ್ತಿಯ ಸುಳಿವುಗಳು ಸಂಬಂಧದಲ್ಲಿ ಅನುಮಾನದ ಬೀಜಗಳನ್ನು ಬಿತ್ತಬಹುದು. ಕೆಲಸ ಅಥವಾ ಸಾಮಾಜಿಕ ಜವಾಬ್ದಾರಿಗಳಿಗಾಗಿ ಮನೆಯಿಂದ ಹೆಚ್ಚು ಸಮಯ ದೂರವಿರುವುದು ವಿಭಜಿತ ಗಮನವನ್ನು ಸೂಚಿಸುತ್ತದೆ. ಇತರರೊಂದಿಗೆ ಸೂಕ್ಷ್ಮ ಹೋಲಿಕೆಗಳು ನೇರ ಟೀಕೆಯಿಲ್ಲದೆ ನಿಮ್ಮನ್ನು ಅನರ್ಹರೆಂದು ಭಾವಿಸಬಹುದು. ಅವಳು ತನ್ನ ಸ್ನೇಹದ ಬಗ್ಗೆ ರಹಸ್ಯವಾಗಿಡಬಹುದು, ಅವಳು ಯಾರೊಂದಿಗೆ ಸಮಯ ಕಳೆಯುತ್ತಾಳೆ ಎಂಬುದರ ಕುರಿತು ವಿವರಗಳನ್ನು ಮರೆಮಾಡುವುದು. ಕಲ್ಪನೆಗಳು ಅಥವಾ what ifs ಅನ್ನು ಹುಟ್ಟುಹಾಕುವುದು. ದಾಂಪತ್ಯ ದ್ರೋಹಕ್ಕೆ ನಿಮ್ಮ ಪ್ರತಿಕ್ರಿಯೆಯನ್ನು ಪರೀಕ್ಷಿಸುವ ಅವಳ ಮಾರ್ಗವಾಗಿರಬಹುದು. ನಿಮ್ಮನ್ನು ಮೋಸ ಮಾಡುತ್ತಿದ್ದೀರಿ ಎಂದು ಆರೋಪಿಸುವುದರಿಂದ ತನ್ನಿಂದ ದೂರವಾಗಬಹುದು, ಅಪರಾಧ ಮತ್ತು ಅನುಮಾನ ದೂರವಾಗಬಹುದು. ತನ್ನಿಂದ ಅನುಮಾನ ದೂರವಾಗಬಹುದು. ನಿಮ್ಮ ಯೋಜನೆಗಳು ಅಥವಾ ಚಟುವಟಿಕೆಗಳ ಬಗ್ಗೆ ಕಡಿಮೆ ಪ್ರಶ್ನೆಗಳೊಂದಿಗೆ ನಿಮ್ಮ ದೈನಂದಿನ ಜೀವನದಲ್ಲಿ ಅವಳ ಆಸಕ್ತಿ ಮಸುಕಾಗಬಹುದು. ನಿಮ್ಮ ಸಂಬಂಧವನ್ನು ಚರ್ಚಿಸುವಾಗ ನಾನು ಸಂಪರ್ಕಿಸುವುದನ್ನು ತಪ್ಪಿಸುವುದು ಅಪರಾಧವನ್ನು ಬಹಿರಂಗಪಡಿಸಬಹುದು. ಇನ್ನೊಬ್ಬ ಪುರುಷನ ಗಮನವನ್ನು ಉಲ್ಲೇಖಿಸುವುದರಿಂದ ನಿಮ್ಮ ಅಸೂಯೆ ಮತ್ತು ಪ್ರತಿಕ್ರಿಯೆಗಳನ್ನು ಪರೀಕ್ಷಿಸಬಹುದು. ಗಮನವು ನಿಮ್ಮ ಅಸೂಯೆ ಮತ್ತು ಪ್ರತಿಕ್ರಿಯೆಗಳನ್ನು ಪರೀಕ್ಷಿಸಬಹುದು. ಸರಳ ಪ್ರಶ್ನೆಗಳಿಗೆ ರಕ್ಷಣಾತ್ಮಕತೆಯು ರಹಸ್ಯ ನಡವಳಿಕೆಯನ್ನು ಸೂಚಿಸುತ್ತದೆ. ಅವಳು ಪ್ರಾರಂಭಿಸುವುದನ್ನು ನಿಲ್ಲಿಸಬಹುದು, ಹಠಾತ್ ಪ್ರೀತಿಯ ಕೊರತೆಯಿಂದ ನಿಮ್ಮನ್ನು ಗೊಂದಲಗೊಳಿಸಬಹುದು. ಸಂದೇಶ ಕಳುಹಿಸುವ ಅಭ್ಯಾಸಗಳು ಬದಲಾಗಬಹುದು. ತಡರಾತ್ರಿಯಲ್ಲಿ ಅವಳು ತನ್ನ ಫೋನ್ ಅಥವಾ ಸಂದೇಶವನ್ನು ಕಾವಲು ಕಾಯಬಹುದು. ಅತೃಪ್ತಿಯನ್ನು ತೋರಿಸಲು ಅವಳು ಸಣ್ಣ ವಿಷಯಗಳನ್ನು ಕೆಣಕಲು ಪ್ರಾರಂಭಿಸಿದಾಗ ಅಭಿನಂದನೆಗಳು ಕಡಿಮೆಯಾಗಬಹುದು. ಹೆಚ್ಚಿನ ಸ್ಥಳದ ಅಗತ್ಯವಿರುವ ಸ್ವಾತಂತ್ರ್ಯದ ಬಗ್ಗೆ ಹೇಳಿಕೆಗಳು ಭಾವನಾತ್ಮಕ ಅಂತರವನ್ನು ಸೃಷ್ಟಿಸಬಹುದು. ಅವಳು ಇನ್ನೊಬ್ಬ ವ್ಯಕ್ತಿಯನ್ನು ಉಲ್ಲೇಖಿಸಿದಾಗ ಹೆಚ್ಚು ನಗುವುದು ಅಥವಾ ನಗುವುದು ಅವಳ ಆಕರ್ಷಣೆಯನ್ನು ಬಹಿರಂಗಪಡಿಸಬಹುದು. ಅವಳ ಉದ್ದೇಶಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಈ ಚಿಹ್ನೆಗಳ ಬಗ್ಗೆ ಎಚ್ಚರವಿರಲಿ. ಈ ಒಳನೋಟಗಳು ನಿಮಗೆ ಸಹಾಯಕವಾಗಿದ್ದರೆ ವಿಡಿಯೋವನ್ನು ಚಂದಾದಾರರಾಗಲು, ಇಷ್ಟಪಡಲು ಮತ್ತು ಹಂಚಿಕೊಳ್ಳಲು ಮರೆಯಬೇಡಿ. ಶಕ್ತಿಯಿಂದಿರಿ, ಆತ್ಮವಿಶ್ವಾಸದಿಂದಿರಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇವೆ.